ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.
ಪ್ರಸಕ್ತ ಸಾಲಿನಲ್ಲಿ ಉಳಿದಿರುವ ಅಕ್ಷರ ದಾಸೋಹ ದಾಸ್ತಾನನ್ನು SATS MDM ವೆಬ್ಸೈಟ್ನಲ್ಲಿ ಇಂದೀಕರಿಸಲು ಇಲಾಖೆಯಿಂದ ಆದೇಶವಾಗಿರುತ್ತದೆ. ಅದರನ್ವಯ ವೆಬ್ಸೈಟ್ನಲ್ಲಿ ಇಂದೀಕರಿಸುವ ವಿಧಾನವನ್ನು ತಿಳಿಸುತ್ತಿದ್ದೇನೆ. ಮೊದಲು ನಿಮ್ಮ ವೆಬ್ ಬ್ರೌಸರನ್ನು ಓಪನ್ ಮಾಡಿ, ಅದರಲ್ಲಿ SATS MDM login ಎಂದು ಟೈಪ್ ಮಾಡಿ. SATS MDM login web address display ಆಗುತ್ತದೆ. ಇದನ್ನು ನೀವು ಕ್ಲಿಕ್ ಮಾಡಿದಾಗ ಲಾಗಿನ್ ಪೇಜ್ ತೆರೆದುಕೊಳ್ಳುತ್ತದೆ. ನಿಮ್ಮ ಯೂಸರ್ ID ಹಾಗೂ ಪಾಸ್ವರ್ಡ್, ಕ್ಯಾಪ್ಚಾವನ್ನು ನಮೂದಿಸಿ ಲಾಗಿನ್ ಆಗಬೇಕು. ನಮೂದು ಕಾರ್ಯವನ್ನು ಸುಲಭಗೊಳಿಸಿಕೊಳ್ಳಲು ನಿಮ್ಮ ಬ್ರೌಸರ್ನಲ್ಲಿ ಡೆಸ್ಕ್ಟಾಪ್ ಸೈಟನ್ನು ಆಯ್ಕೆ ಮಾಡಿಕೊಳ್ಳಿ. ಇದಕ್ಕೆ ಬಲಭಾಗದ ಮೇಲ್ತುದಿಯಲ್ಲಿರುವ ಮೂರು ಚುಕ್ಕೆಗಳನ್ನು ಒತ್ತಿ ಅದರಲ್ಲಿ ಬರುವಂತಹ ಆಪ್ಷನ್ಗಳಲ್ಲಿ ಡೆಸ್ಕ್ಟಾಪ್ ವ್ಯೂ ಅಥವಾ ಡೆಸ್ಕ್ಟಾಪ್ ಸೈಟನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಡೆಸ್ಕ್ಟಾಪ್ ಸೈಟನ್ನು ಸೆಲೆಕ್ಟ್ ಮಾಡಿಕೊಂಡ ನಂತರ ಯೂಸರ್ ನೇಮ್ ಹಾಗೂ ಪಾಸ್ವರ್ಡನ್ನು ನಮೂದಿಸಿ, ಕ್ಯಾಪ್ಚಾವನ್ನು ನಮೂದಿಸಿ ಲಾಗಿನ್ನನ್ನು ಕ್ಲಿಕ್ ಮಾಡಿ. ಲಾಗಿನ್ ಆದ ನಂತರ ಸ್ಕೂಲ್ನ ಡ್ಯಾಶ್ ಬೋರ್ಡ್ ಈ ರೀತಿಯಾಗಿ ತೆರೆದುಕೊಳ್ಳುತ್ತದೆ. ಇದರ ಎಡಭಾಗದ ಮೇಲ್ತುದಿಯಲ್ಲಿರುವಂತಹ ಮೂರು ಅಡ್ಡಗೆರೆಗಳ ಆಪ್ಷನ್ನನ್ನು ಕ್ಲಿಕ್ ಮಾಡಿ. ಆಗ ಆಪ್ಷನ್ ಬಾಕ್ಸ್ ತೆರೆದುಕೊಳ್ಳುತ್ತದೆ. ಇದರಲ್ಲಿ ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೇನ್ಸ್ ಅನ್ನು ಕ್ಲಿಕ್ ಮಾಡಿ. ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೇನ್ಸ್ ಪುಟ ತೆರೆದುಕೊಳ್ಳುತ್ತದೆ. ಇದರಲ್ಲಿ ಪ್ರಸಕ್ತ ಸಾಲು 2025-26ನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಸೆಲೆಕ್ಟ್ ಮಾಡಿದ ನಂತರ ಸೆಲೆಕ್ಟ್ ಐಟಮ್ ಕ್ಲಿಕ್ ಮಾಡಿ. ಅಕ್ಕಿ, ಗೋಧಿ, ತೊಗರಿಬೇಳೆ, ಉಪ್ಪು, ಸಿಲಿಂಡರ್, ಹಾಲಿನ ಪುಡಿ, ಸನ್ಫ್ಲವರ್ ಆಯಿಲ್, ಹೀಗೆ ಹಲವಾರು ಐಟಮ್ಗಳು ತೆರೆದುಕೊಳ್ಳುತ್ತದೆ. ಅದರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ಮೊದಲನೆಯದಾಗಿ ಅಕ್ಕಿಯನ್ನು ಆಯ್ಕೆ ಮಾಡಿ. ಅಲ್ಲಿ ಪರಿಶೀಲಿಸಿದಾಗ ನೋ ಡೇಟಾ ಅವೈಲಬಲ್ ಎಂದು ಬರುತ್ತದೆ. ಈಗ ಮೇಲ್ಭಾಗದಲ್ಲಿರುವ ನ್ಯೂ ಬಟನನ್ನು ಕ್ಲಿಕ್ ಮಾಡಿ. ಆ್ಯಡ್ ಓಪನಿಂಗ್ ಬ್ಯಾಲೆನ್ಸ್ ಆಪ್ಷನ್ ಪುಟ ನಿಮ್ಮ ಎದುರಿಗೆ ಬರುತ್ತದೆ. ಈ ಪುಟದಲ್ಲಿ ಒಟ್ಟು 4 ಆಪ್ಷನ್ಗಳಿದ್ದು, ಮೊದಲನೆಯದು ಶೈಕ್ಷಣಿಕ ವರ್ಷ, ಎರಡನೆಯದು ಐಟಮ್, 3 ಕ್ವಾಂಟಿಟಿ, ನಾಲ್ಕನೆಯದು ಯೂನಿಟ್. ಇದರಲ್ಲಿ ಶೈಕ್ಷಣಿಕ ವರ್ಷ 2025-26ನ್ನು ಆಯ್ಕೆ ಮಾಡಿ. ಐಟಮ್ನಲ್ಲಿ ರೈಸ್ ಆಯ್ಕೆ ಮಾಡಿ. ಆನಂತರ ಕ್ವಾಂಟಿಟಿ, ಶಾಲೆಯಲ್ಲಿ ಉಳಿದಿರುವಂತಹ ದಾಸ್ತಾನನ್ನು ನಮೂದಿಸಿ. ಆನಂತರ ಯೂನಿಟ್ ಕೆಜಿಯನ್ನು ಸೆಲೆಕ್ಟ್ ಮಾಡಿ. ಆನಂತರ ಸೇವ್ ಕೊಡಿ.
ಹೀಗೆಯೇ ಶಾಲೆಯಲ್ಲಿ ಇರುವಂತಹ ಎಲ್ಲ ದಾಸ್ತಾನನ್ನು ನಮೂದಿಸಿ. ಉದಾಹರಣೆಗೆ ಅಕ್ಕಿಯನ್ನು ನಮೂದಿಸಲಾಗಿದೆ. ಇದೇ ರೀತಿಯಲ್ಲಿ ಗೋಧಿ, ಎಣ್ಣೆ, ಉಪ್ಪು, ಇಲಾಖೆಯಿಂದ ಸರಬರಾಜಾಗಿ ಉಳಿದಿರುವಂತಹ ಎಲ್ಲ ದಾಸ್ತಾನನ್ನು ನಮೂದಿಸಿ ಸೇವ್ ಬಟನನ್ನು ಕ್ಲಿಕ್ ಮಾಡಿ. ಇಲ್ಲಿ ಗಮನಿಸಬೇಕಾದಂತಹ ಬಹು ಮುಖ್ಯ ಅಂಶ ಎಂದರೆ ಪ್ರತಿಯೊಂದು ಐಟಮ್ಗೂ ನಾವು ನ್ಯೂ ಬಟನನ್ನು ಕ್ಲಿಕ್ ಮಾಡಿ ಆನಂತರ ಐಟಮ್, ಕ್ವಾಂಟಿಟಿ, ಯೂನಿಟ್ ಹಾಗೂ ಶೈಕ್ಷಣಿಕ ವರ್ಷವನ್ನು ಆಯ್ಕೆ ಮಾಡಿ ಸೇವ್ ಮಾಡಲೇಬೇಕು. ಪ್ರತಿ ಐಟಮ್ಗೂ ನ್ಯೂ ಬಟನ್ ಒತ್ತಿ ಹೀಗೆ ಸೇವ್ ಮಾಡಬೇಕು. ಆನಂತರ ಈ ಹಿಂದೆಯೇ ತಿಳಿಸಿರುವಂತೆ ಪ್ರಾರಂಭದಲ್ಲಿ ನಾವು ಪರಿಶೀಲಿಸಿದಂತೆ ನಾವು ನಮೂದಿಸಿದ ನಮೂದುಗಳನ್ನು ಪರಿಶೀಲಿಸಬಹುದಾಗಿರುತ್ತದೆ. ತಾವು ನಮೂದಿಸುವಾಗ ಏನಾದರೂ ತಪ್ಪು ಮಾಡಿದ್ದರೂ ಆತಂಕ ಪಡುವ ಭಯವಿಲ್ಲ. ಇಲ್ಲೇ ಇರುವಂತಹ ಆಕ್ಷನ್ ಕಾಲಮ್ನಲ್ಲಿರುವಂತಹ ಪೆನ್ ಮಾರ್ಕನ್ನು ಕ್ಲಿಕ್ ಮಾಡಿ ನೀವು ಎಡಿಟ್ ಮಾಡಿ ಸೇವ್ ಮಾಡಬಹುದಾಗಿರುತ್ತದೆ. ಹೀಗೆ 2024-25ನೇ ಸಾಲಿನಲ್ಲಿ ಉಳಿದಿರುವಂತಹ ದಾಸ್ತಾನನ್ನು 25-26ನೇ ಸಾಲಿನ ಪ್ರಾರಂಭಿಕ ಶುಲ್ಕನ್ನಾಗಿ ನಮೂದಿಸಿದರೆ ಇಲಾಖೆ ಸೂಚಿಸಿರುವ ಪ್ರಸ್ತುತ ಕಾರ್ಯ ಪೂರ್ಣಗೊಂಡಂತೆ ಆಗುತ್ತದೆ. ಧನ್ಯವಾದಗಳು.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ.